ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಖತ್ ಸಾಫ್ಟಾಗಿರೋ sabbaki idli ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಒಂದು ಬೌಲ್ಗೆ 1 ಕಪ್ ನೈಲಾನ್ sabbaki ತೊಗೊಂಡಿದ್ದೀನಿ. sabbakkiಗೆ ನೀರು ಹಾಕಿ 2 ಸರಿ ಚೆನ್ನಾಗಿ ತೊಳಿತಾ ಇದ್ದೀನಿ. sabbakkiನ 2 ಸಲ ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ 1 ಕಪ್ ನೈಲಾನ್ sabbakkiಗೆ 1 ಕಪ್ ಮೊಸರು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು 2 ಅವರ್ sabbaki ನೆನೆಸಿದ್ರೆ ಸಾಕು ಮೊಸರಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಒಂದು ಪ್ಲೇಟ್ ಮುಚ್ಚಿ 2 ಅವರ್ sabbaki ನೆನೆಯೋದಕ್ಕೆ ಬಿಡ್ತೀನಿ. 2 ಅವರ್ ಚೆನ್ನಾಗಿ ನೆಂದಿದೆ. 2 ಅವರ್ ಆದಮೇಲೆ ನೋಡಿದ್ರೆ sabbaki ಸ್ವಲ್ಪ ಗಟ್ಟಿ ಅನಿಸ್ತಿದೆ. ಅದಕ್ಕೋಸ್ಕರ ಅರ್ಧ ಕಪ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಬ್ಸಿಗೆ ಸೊಪ್ಪು ಕೂಡ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕಲ್ಸ್ಕೋಬೇಕಾದ್ರೆ ಹಿಟ್ಟೇನಾದರೂ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ಮೊಸರು ಅಥವಾ ನೀರು ಹಾಕೊಂಡು ಕಲ್ಸ್ಕೊಳ್ಳಿ. ಹಿಟ್ಟು ಕಲ್ಸ್ಕೊಂಡಿದ್ದಾದ್ಮೇಲೆ idli ಪ್ಲೇಟ್ಗೆ ಎಣ್ಣೆ ಸವರ್ತಾ ಇದ್ದೀನಿ. idli ಪ್ಲೇಟ್ಗೆ ಎಣ್ಣೆ ಸವರಿದ ಮೇಲೆ ನಾವು ಕಲಸಿಟ್ಟಿರೋ sabbaki idli ಹಿಟ್ಟು ಹಾಕ್ತಾ ಇದ್ದೀನಿ.
Idli ಪ್ಲೇಟ್ಸ್ನೆಲ್ಲ idli ಸ್ಟ್ಯಾಂಡ್ಗೆ ಹಾಕಿದ್ದೀನಿ. ಇವಾಗ idli ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ idli ಪ್ಲೇಟ್ಸ್ನ idli ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ idli ಬೇಯಿಸೋದಕ್ಕೆ. Idli ಪಾತ್ರೆದ ಮುಚ್ಚಳ ಮುಚ್ಚಿ ಸುಮಾರು 10ರಿಂದ 15 ನಿಮಿಷ ಇಡ್ಲಿನ ಬೇಯಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು 15 ನಿಮಿಷ ಆದಮೇಲೆ idli ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸಖತ್ ಸಾಫ್ಟಾಗಿ ಕಲರ್ಫುಲ್ ಆಗಿರೋ sabbaki idli ಚಟ್ನಿ ಜೊತೆ ಸರ್ವ್ ಮಾಡಲು ರೆಡಿಯಾಗಿದೆ.